ನಾವು ಈ ಪಕ್ಷದಲ್ಲಿ ಆರಾಮಾಗಿದ್ದೇವೆ, ವೆರಿ ಹ್ಯಾಪಿ, ಕಂಟೆಂಟ್, ಆರಾಮಾಗಿದ್ದೇವೆ. ಕೆಲಸಗಳು ಮಾತ್ರ ಅವ್ರ ಹತ್ರ ಹೋಗಿದ್ವಿ ಅಷ್ಟೇ.
ಒಂದ್ ವೇಳೆ ಕರೆದ್ರೆ ಸರ್ ಏನ್ ಮಾಡ್ತೀರಾ ಅಂತ?
ಹೋಗಿದ್ಮೇಲೆ ಯಾಗ
ಒಂದ್ ವೇಳೆ ಕರೆದ್ರೆ ಮತ್ತೆ ನಿಮ್ಗೆ ಕಾಂಗ್ರೆಸ್ಸಿಗೆ?
ಎಲ್ಲಿಗೆ ಕಾಂಗ್ರೆಸ್ಗೆ ಎಲ್ಲಿ ಕರೆಯುವುದು? ನಾವು ಇವಾಗ ಹೊಸದಾಗಿ ನಾವು ಎಲೆಕ್ಷನ್ ಫೇಸ್ ಮಾಡ್ಬೇಕು ಅಂತಿದ್ದೇವಾ?
ಹೇಳಿ ಹೇಳಿ ಹೇಳಿ.
ನಮ್ಮನ್ನು ಆರಿಸ್ಕೊಟ್ಟಿದ್ದಾರೆ 5 ವರ್ಷಕ್ಕೆ.
Okay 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 okay
sir, ಈಗ ಆರೋಪ ಮಾಡಿದ್ರಲ್ಲ, ಅದಕ್ಕೇನು ಹೇಳಕ್ಕೆ ಇಷ್ಟ?
ಆರೋಪ ಅಲ್ಲ.
okay okay okay
ಆರೋಪ ಎಂತದ್ದು?
ಅವ್ರು ಹೇಳಿಕೆ ಕೊಟ್ಟಿದ್ರಲ್ಲ ಸರ್, ಕೊತ್ತೂರು ಮಂಜು
okay.
ಆರೋಪ ಅಲ್ಲ ಅದು, ಸ್ವಾಗತ ಮಾಡಿದ್ದಾರೆ.
ಹೇಳಿಕೆ.
ಸಾಕ್ಷಿದಾರೆ.
ಸ್ವಾಗತಿಸಿದ್ದಕ್ಕೆ ನಾವು ಅಭಿನಂದಿಸ್ತೇನೆ ಅವ್ರನ್ನ, thanks ಹೇಳ್ತೇವೆ.
ಸರ್, ಇದು ನಿಮ್ಮ ಕೊನೆ ಚುನಾವಣೆ ಅಥವಾ ಮತ್ತೆ ಏನಾದ್ರು ಎಲೆಕ್ಷನ್ ಸ್ಪರ್ಧೆ ಮಾಡೋ ಮನಸ್ಸಿದೆಯಾ ಸರ್ ನಿಮ್ಗೆ ಏನಾದರೂ?
ಯಾವ ಸಂದರ್ಭ ಏನೇನು ಬರುತ್ತೋ, ನನಗೇನು ಆರೋಗ್ಯ ಇವತ್ತು ಹುಡುಗನಂಗಿದ್ದೇನೆ, ಕಾಲು ಒಂದು ಸ್ವಲ್ಪ ತಿರುಗಿ ತಿರುಗಿ 10 ಎಲೆಕ್ಷನ್ ಫೇಸ್ ಮಾಡಿ ಸ್ವಲ್ಪ ನೋವೇನೇ ಇಲ್ಲ.
ಹ್ಞೂ. ಹಾಂ,
ಸರ್, ಈ ಇಷ್ಟು ವರ್ಷ ಆಯ್ತು ರಮೇಶ್ ಕುಮಾರ್ ಜೊತೆ ಹೇಗಿದೆ ಸರ್?
ಸ್ವಲ್ಪ
ಲವ್ಲಿಯಾಗಿ ಮತ್ತೆ ಮುಂದುವರಿತಾರೆ ಇದೆ ಸರ್ ಈಗ?
ಪಾಪ ನಮಗೂ ಅವ್ರಿಗೂ ಅಷ್ಟೊಂದು ವಿಶ್ವಾಸ ಇಲ್ಲ.
ಅವರು ಬರೋ ಎಲೆಕ್ಷನ್ ಸ್ಪರ್ಧೆ ಮಾಡ್ತಾರೆ ಸರ್.
ಹಾ ಅಷ್ಟೇ. ಹೌದು, ಯಾವತ್ತೂ ನಾವು ಅಷ್ಟು ಕೇವಲವಾಗಿಲ್ಲ. ಯಾವ ಥ್ರೂಔಟ್ our political life
ಅಂದರೆ sir ಇಬ್ಬರದ್ದು ಮುಖಾಮುಖಿ ಮತ್ತೆ ನಿರೀಕ್ಷೆ ಮಾಡ್ಬೋದು ಹಾಗಾದ್ರೆ ನಾವಲ್ಲ ಸರ್?
ಇಬ್ಬರಿಗೂ ವಯಸ್ಸಾಗ್ತಾ ಬಂದಿದೆ.
ಅದೇ ಇವು ಹೊಸಬ್ರನ್ನ ಹುಟ್ಟಾಕ್ಬೇಕಲ್ಲ ಸರ್ ತಾವು,
ಆ ಏನಪ್ಪ?
ಹೊಸಬ್ರನ್ನ ಹುಟ್ಟಾಕ್ಬೇಕಲ್ವಾ?
ಹಾ
ಇವಾಗ ಇಬ್ರು ಏಜ್ ಆಗಿದೆ.
Second leadership Ravi.
Second leadership, ಎರಡನೇ ದರ್ಜೆ ನಾಯಕರು ಕ್ಷೇತ್ರದಲ್ಲಿ.
ಹಾ ಬೆಳೀಲಿ ಪಾಪ ಮಗ, ಹುಡುಗರು ಬೆಳೀಲಿ, ನಮ್ಗೆ ಸಂತೋಷ ಅಲ್ವಾ?